ಗೈಸ್, ಯಾವುದು ನಾಲ್ಕು ಪಪ್ಪೀಸು ನಿಮಗೆ ಕ್ವಾಲಿಟಿ ಪಪ್ಪೀಸ್ ಅಂದೆ ನೋಡಿ, ಇಲ್ಲೇ ಇವೇ ಮರಿಗಳು ನೋಡಿ ಹೆಂಗಿದೆ quality, chocolate colour. Hello guys, welcome back to my YouTube channel again. ನೀವು ನೋಡ್ತಾ ಇದ್ದೀರಾ Rockypets. ಇವತ್ತು ಏನು ನಿಮಗೆ ತೋರಿಸ್ತಾ ಇದ್ದೀನಿ ಪಪ್ಪೀಸ್ ಬಂದ್ಬಿಟ್ಟು Shitzu ಎ ಕ್ಲಾಸ್, ಅದು chocolate colour, burgundy chocolate colour ಪಪ್ಪೀಸೇ ಬಂದಿದೆ. ನಾಲ್ಕು ಮರಿ ಬಂದಿದೆ, ಗಂಡು ಹೆಣ್ಣು ಎಲ್ಲ ಮರಿಗಳು ಇದೆ. ಫೀಮೇಲ್ ತಂದು ಸ್ವಲ್ಪ ಕಮ್ಮಿ ಇದೆ, ಮೇಲ್ ಜಾಸ್ತಿ ಇದೆ. ನಿಮಗೆ ಫೀಮೇಲ್ ಬೇಕು ಅನ್ನೋ ಸ್ವಲ್ಪ ಬೇಗ ಫೋನ್ ಮಾಡಿ. ನೀವು ಪಪ್ಪಿ ಬೇಕು ಅಂದ್ರೆ ಏನು ಮಾಡಬೇಕು ಅಂತ ಹೇಳಿದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ನಂಬರ್ ಇದೆ, ಡೈರೆಕ್ಟ್ ನನ್ನ ನಂಬರ್ ಅಲ್ಲೇ ಹಾಕಿದ್ದೀನಿ, ಕೆಳಗಡೆ ಹಾಕಿದ್ದೀನಿ, ಮತ್ತು ವಿಡಿಯೋದಲ್ಲೂ ಕೂಡ ಸಿಗುತ್ತೆ. ನನ್ನ ನಂಬರ್ಗೆ ಫೋನ್ ಮಾಡಿಬಿಡಿ, ಓಕೆನಾ? ಕ್ಯಾಪ್ಷನಲ್ಲೇ ನಿಮ್ಮ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ಅಂತ ಕೂಡ ನಾನು ಹೇಳಲ್ಲ, ಕ್ಯಾಪ್ಷನಲ್ಲೇ ಫಸ್ಟ್ ಸಿಗೋದೇ ನಿಮಗೆ ನನ್ನ ಮೊಬೈಲ್ ನಂಬರು. ಮೊಬೈಲ್ ನಂಬರ್ ನೋಡಿಬಿಟ್ಟು ಡೈರೆಕ್ಟ್ ಕಾಲ್ ಮಾಡಿ. ಈ ಥರ ಚಾಕ್ಲೇಟ್ ಕಲರ್ ಪಪ್ಪಿನ ಮಿಸ್ ಮಾಡ್ಕೊಬೇಡಿ, ತುಂಬ ಕಮ್ಮಿ ರೇಟಲ್ಲಿ ಮಾಡ್ಕೊಡ್ತೀನಿ. ಹೆವಿ ಕ್ವಾಲಿಟಿ ಗಾಯ್ಸ್ ಇದು, ಸೂಪರ್ ಆಗಿದೆ. ಕ್ಯೂಟ್ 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 ಆಗಿದೆ ಪಪ್ಪೀಸು. ತೋರಿಸ್ಕೊಡ್ತೀನಿ ನಿಮಗೆ ಒಂದೊಂದೇ ಮರಿ ಯಾವ ಮರಿ ಇದೆ ಅಂತ ಇವಾಗ ನೋಡಿ ಗಾಯ್ಸ್. ಗಾಯ್ಸ್, ಯಾವುದು ನಾಲ್ಕು ಪಪ್ಪೀಸು ನಿಮಗೆ ಕ್ವಾಲಿಟಿ ಪಪ್ಪೀಸ್ ಅಂದೆ ನೋಡಿ, ಇಲ್ಲೇ ಇವೇ ಮರಿಗಳು ನೋಡಿ ಹೆಂಗಿದೆ ಕ್ವಾಲಿಟಿ, ಚಾಕ್ಲೇಟ್ ಕಲರು ಸೂಪರ್ ಆಗಿದೆ. ಈ ಥರ ಪಪ್ಪೀಸ್ ಮತ್ತೆ ಮಿಸ್ ಮಾಡ್ಕೋಬೇಡಿ. ಲಾಸ್ಟ್ ಟೈಮ್ ಕೂಡ ಹಾಕಿದೆ, ಹೇಳಿದೆ ಅವಾಗ ಕ್ವಾಲಿಟಿ ಇದೆ ಅಂತ. ಅದು ಹಾಕಿ ಒಂದಿನಕ್ಕೆಲ್ಲ ಹೋಗಿ ಸೇಲ್ ಆಗ್ಬಿಟ್ಟಿತ್ತು. ಮತ್ತೆ ಎಷ್ಟೋ ಜನ ಕೇಳಿದ್ರು ನನಗೆ ಫೋನ್ ಮಾಡ್ಕೊಂಡು, ಅವ್ರಿಗೋಸ್ಕರ ಈ ವಿಡಿಯೋ ತಂದಿದ್ದೀನಿ. ನೋಡ್ತಾ ಇರ್ಬೋದು, 1 2 3 4 4 ಮರಿ ಕೂಡ ಅದ್ಭುತವಾದ ಕ್ವಾಲಿಟಿಗಳಿದೆ. ಇದು ಹತ್ರದಲ್ಲೂ ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ರೌಂಡ್ ಆಫ್ ತೋರಿಸ್ತಾ ಇರೋದು ಯಾವ ಥರ ಇದೆ, ಹಿಂಗೆ ನಿಮಗೆ ನೋಡೋಕ್ಕೆ ಯಾವ ಥರ ಕಾಣುತ್ತೆ ಅಂತ. ಪ್ಲೇಯಿಂಗ್ ಏರಿಯಾದಲ್ಲಿ ಪ್ಲೇಯಿಂಗ್ ವಿಡಿಯೋ ನೋಡಿ ಗೈಸ್. ಯಾವುದೇ ಮರಿಗಳು ಕೂಡ ಡಿಸ್ಆ್ಯಕ್ಟಿವ್ ಇಲ್ಲ. ಡಿಸ್ಆ್ಯಕ್ಟಿವ್ ಅಂದರೆ ಸೆಪ್ಪಗಿಲ್ಲ. ಎಲ್ಲ ಮರಿಗಳು ಕೂಡ ಸೂಪರಾಗಿ ಹೈಪರಾಗಿ ಆ್ಯಕ್ಟಿವ್ ಆಗಿದೆ. ಚೆಕ್ ಮಾಡ್ಕೊಳ್ಳಿ ನೀವು ನೋಡಿ, ಎಲ್ಲ ಹೆಂಗೆ ಓಡಾಡ್ತಿದೆ. ಆಮೇಲೆ face, punching, colour, tail, marking ಎಲ್ಲ ಎಲ್ಲ ಹೇಳ್ತಾರೆ ಗಾಯ್ಸ್, ಕ್ವಾಲಿಟಿ ಕ್ವಾಲಿಟಿ ಅಂತ. ಕ್ವಾಲಿಟಿನೇ ತೊಗೋಬೇಕು, ಯಾಕಂದರೆ ನೀವು ತೊಗೊತಾ ಇದ್ದೀರಾ ಅಂದರೆ ಒನ್ ಟೈಮ್ ಬೈಯಿಂಗ್ ಇದು. ಅಗ್ಲಗ್ಲ ವಾರ ವಾರ ತೊಗೊಳೋದಲ್ಲ ನಾಯಿ. ಒಂದ್ಸಲಿ ತೊಗೊಂಡ್ರೆ ಒಬ್ಬರು ಲೈಫ್ ಲಾಂಗ್ ಅದು ಒಂದು ಸೆಂಟಿಮೆಂಟು ಮತ್ತು ಎಮೋಷನ್ ನಿಮ್ಮ ಮನೇಲೂ ಒಬ್ಬರು ಆಗಿ ನೀವು ನೋಡ್ಕೊತೀರ. ಅದಕ್ಕೋಸ್ಕರ ತೊಗೊಂಡ್ರೆ ಒಂದೇ ಸಲ ಚೆನ್ನಾಗಿರೋ ತೊಗೊಬಿಡಿ, ಈ ಥರ ಕ್ವಾಲಿಟಿ ಇರೋ ತೊಗೊಳ್ಳಿ. ಮತ್ತು ನಾಯಿ ಸಾಕೋದ್ರಿಂದ ನಿಮಗೆ ತುಂಬ ಯೂಸ್ ಇದೆ, ಏನಂತ ಎಲ್ಲ ಹೇಳ್ತೀನಿ ನಾನು ನಿಮಗೆ. ನೋಡಿ ಪಪ್ಪೀಸ್ ಕೂಡ ತೋರಿಸ್ತೀನಿ ನಿಮಗೆ. ಗಾಯ್ಸ್, ಏನು ನಿಮಗೆ ಬೆನಿಫಿಟ್ಸು ನಾಯಿ ಮರಿಗಳು ಸಾಕೋದ್ರಿಂದ, ಅದರಲ್ಲೂ ಸಿಡ್ಜುನೇ ತೊಗೊಬೇಕು. ಏನಕ್ಕೆ ಅಂದರೆ Shitzu ಬಂದು ಮೇಂಟೆನೆನ್ಸು ತುಂಬ ಈಸಿ, ತುಂಬ ಕಮ್ಮಿ ಖರ್ಚು ಬೀಳುತ್ತೆ, ಮತ್ತು ಫುಲ್ ಡಾಲ್ ಥರ ಇರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಮನೇಲಿ ಯಾರಿಗೂ ಕಚ್ಚಲ್ಲ ಮಾಡಲ್ಲ. ಮತ್ತು ಕೂದಲು ಬರುತ್ತೆ, ಜುಟ್ಟು ಹಾಕ್ಬೋದು ನೀವು, ಹೂವು ಇಕ್ಬೋದು, ಶೋಕ್ ಕರ್ಕೊಂಡು ಹೋಗ್ಬೋದು. ಈ ಥರ ಕ್ವಾಲಿಟಿ ಪಪ್ಪೀಸ್ ನಿಮ್ಗೆ ಎಲ್ಲೂ ಸಿಗಲ್ಲ, ತುಂಬ ಕಮ್ಮಿ ಬೆಲೆಯಲ್ಲಿ. ನೀವು ನೋಡ್ತಾ ಇರ್ಬೋದು, ಒಂದೊಂದು ಪಪ್ಪಿ ಕೂಡ top quality. ಒಂದೊಂದು ಪಪ್ಪಿನೂ ನೀವು ನೋಡಿ, ಸೂಪರಾಗಿರೋ ಮರಿನೇ ಕೊಡ್ತೀನಿ ನಿಮಗೆ. ನೋಡಿ ಗೈಸ್, ಟೋಟಲ್ 4 ಪಪ್ಪೀಸ್ ಇದೆ. ನೀವು ಯಾವ ಮರಿ ಬೇಕು ನೀವೇ ಸೆಲೆಕ್ಟ್ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಕಳಿಸ್ತೀನಿ ನಿಮಗೆ ನಾನು. ಒಂದೊಂದು ಮರಿ ಕೂಡ ತುಂಬ ಕ್ವಾಲಿಟಿ ಇದೆ. ನಿಮಿಷ, ಇದು 2 ಪಪ್ಪಿ.
ಮತ್ತೆ ಇನ್ನೆರಡು ಪಪ್ಪಿ ಇದು ಗಾಯ್ಸ್, ಎಲ್ಲ ಚಾಕ್ಲೇಟ್ ಕಲರನ್ನೇ. ನಿಮ್ಗೆ ಯಾವ ಪಪ್ಪಿ ಇಷ್ಟ ಆಗುತ್ತೋ ಆ ಪಪ್ಪಿ ನೋಡಿ ತೊಗೊಳ್ಳಿ. ಸೂಪರ್ ಆಗಿರೋ ಕ್ವಾಲಿಟಿ ಪಪ್ಪೀಸ್ ಇದೆ. ಮತ್ತು ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ನಾಯಿ ಮರಿ ಸಾಕೋದ್ರಿಂದ ನಿಮಗೆ ಟೈಮ್ ಒಬ್ಬಂಟಿ ಅನ್ಸಲ್ಲ, ಇದ್ರ ಜೊತೆ ಆಟ ಆಡ್ಬೋದು, ತುಂಬ ಖುಷಿಯಿಂದ ಇರ್ಬೋದು. ಮತ್ತು ಇದು ಕೂಡ ನಿಮ್ಮ ಜೊತೆ ಅಷ್ಟೇ ಲಾಯಲ್ ಆಗಿರುತ್ತೆ. ನಾಯಿ ಮರಿಗಳು ಯಾವತ್ತೂ ನಿಮಗೆ ಒಂದು ಮೋಸ ಅಂತ ಒಂದು ಮಾಡಲ್ಲ. ಪ್ರೀತಿಯಿಂದ ನೀವು ಎಷ್ಟೇ ಪ್ರೀತಿ, ನೀವು ಕಮ್ಮಿ ಪ್ರೀತಿ ಕೊಟ್ಟರು ಕೂಡ ಅದು ಬಂದು ನಿಮಗೆ ಜಾಸ್ತಿ ಪ್ರೀತಿನೇ ಕೊಡುತ್ತೆ. ಅದಕ್ಕೋಸ್ಕರ ನಾಯಿ ಮರಿ ಸಾಕಿ. Shitdzu ಅಂತಲ್ಲ, ನಿಮ್ಗೆ ಯಾವುದೇ ಬ್ರೀಡ್ ಬೇಕು ಅಂದ್ರೂ ತೊಗೊಳ್ಳಿ. ಎಲ್ಲ ಥರ ಬ್ರೀಡ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. top quality ಮರಿಗಳಿದೆ. ಎಲ್ಲ ಥರ ಪಪ್ಪೀಸ್ ಕೂಡ ನಾನು ಪ್ರೊವೈಡ್ ಮಾಡ್ತೀನಿ ನಿಮಗೆ. ನೀವು ನೋಡಿ. ಮತ್ತು ಇದ್ರದ್ದು ಒಂದು ನಿಮಿಷ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕು. ಈ ಪಪ್ಪೀಸ್ ಇದೆಯಲ್ಲ, ಇದು ಫೇಸು ಏರ್ಸು ಎಲ್ಲ ನೋಡಿ ತೊಗೋಬೇಕು. ಯಾಕೆಂದರೆ ಕಲರ್ ಮಾರ್ಕಿಂಗ್ ಎಲ್ಲ ಕೆಲವ್ರು ಕೊಡ್ತಾರೆ, ಹಂಗೆ ಮಾಯ ಆಗ್ಬಿಡುತ್ತೆ 3 ತಿಂಗಳು 4 ತಿಂಗಳು ಆದಮೇಲೆ. ಇವಾಗ ನೀವು ತೊಗೊತಾ ಇರೋದು ನೋಡಿ, ಕಲರೆಲ್ಲ ಡಾರ್ಕ್ ಕಲರ್ ಇದೆ. ಡಾರ್ಕ್ ಕಲರ್ ಇರೋ ಪಪ್ಪಿನೇ ಪರ್ಚೇಸ್ ಮಾಡಿ, ತುಂಬ ಇಷ್ಟಪಟ್ಟು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಗೈಸ್, ಎಲ್ಲ ಥರ ಡೀಟೇಲ್ಸ್ ಹೇಳಿದ್ದೀನಿ ನಿಮಗೆ, ಏನು ಅವೈಲೇಬಲ್ ಇದೆ, ಏನು ಬೆನಿಫಿಟ್ ಇದೆ ಕೂಡ ಹೇಳಿದ್ದೀನಿ. ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸಲ್ಲೇ ಕೊಡ್ತಾಯಿದ್ದೀನಿ. ನನ್ನ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಫೋನ್ ಹಾಕಿ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಕೂಡ all over Karnataka full available ಇದೆ. ಈ ಥರ ಪಪ್ಪೀಸು ಮಿಸ್ ಮಾಡ್ಕೊಬೇಡಿ, ಬಂದು top quality ಈ ಥರ ಪಪ್ಪೀಸು ಸೂಪರಾಗಿದೆ, ನೋಡ್ತಾ ಇರ್ಬೋದು. ಕಲರ್ ಆಗಲಿ, ಮೇಂಟೆನೆನ್ಸ್ ನೋಡಿ ಗಾಯ್ಸ್, ಆ್ಯಕ್ಟಿವ್ ಇರೋ ಚೆಕ್ ಮಾಡಿ. ಈ ಥರ ಆ್ಯಕ್ಟಿವಿಟಿ ಮತ್ತು ಮೇಂಟೆನೆನ್ಸ್ ಇರಬೇಕು. ನಾಯಿ ತೊಗೊಂಡ್ರೆ ಸುಮ್ಮನೆ ತೊಗೊಳೋದಲ್ಲ, ಒಂದು ಲೈಫಲ್ಲಿ ಒನ್ ಟೈಮ್ ಪರ್ಚೇಸಿಂಗ್ ಇದು ನಾಯಿ ಮರಿ ತೊಗೊಳೋದು. ಚೆನ್ನಾಗಿರೋ ಕ್ವಾಲಿಟಿ ತೊಗೊಳ್ಳಿ. ಮತ್ತು ನಿಮ್ಗೆ ಯಾವುದೇ ಥರ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ನಂಬರ್ ಇದೆ, ತೊಗೊಂಡು ಫೋನ್ ಮಾಡಿ, ಎಲ್ಲ ಥರ ಇನ್ಫಾರ್ಮೇಷನ್ ಕೊಡ್ತೀನಿ. ಗೈಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಮರಿ ಬೇಕು ಅಂದರೆ ಏನು ಮಾಡ್ಬೇಕು ಹೇಳಿ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ. ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಬೇಕು ಅಂದರೆ ಕೇಳಿ, ಇಲ್ಲ ನೀವೇ ನನ್ನ ಲೊಕೇಶನ್ ಬರೋಂಗಿದ್ರೆ ಬನ್ನಿ. ಈ ಥರ ಪಪ್ಪೀಸು ನಿಮಗೆ ಮನೇಲಿ ಒಂದೊಂದು ಇಕ್ಕೊಳ್ಳಿ, ಚೆನ್ನಾಗಿರುತ್ತೆ. ರೀಸನಬಲ್ ಪ್ರೈಸಲ್ಲಿ ಕೊಡ್ತಾಯಿದ್ದೀನಿ, ಒಳ್ಳೆ ಕ್ವಾಲಿಟಿ ಮರೀಸು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Take care, bye bye.